City News Kannada YouTube channel ವೀಕ್ಷಕರಿಗೆ ಈ ನಿಮ್ಮ ಶಿವಶಂಕರ್ ಮಾಡುವ ನಮಸ್ಕಾರಗಳು. ನೋಡಿ ಗುರುವೇ, ಇದೊಂದು ಸ್ಯಾಂಟ್ರೋ, ಇದು two thousand four ಮಾಡಲು, very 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 good condition vehicle, third owner with mag wheel ಇದೆ. ಎಫ್ ಸಿ ಇನ್ಶೂರೆನ್ಸು ಎಲ್ಲ ರನ್ನಿಂಗ್ ಇದೆ. ಯಾವುದು ಈ ಗಾಡಿನಲ್ಲಿ ಲ್ಯಾಪ್ಸ್ ಆಗಿರೋದು ಇಲ್ಲ. ಸಿಲ್ವರ್ ಕಲ್ಲರು ತುಂಬ ಚೆನ್ನಾಗಿದೆ. ಫಿಟ್ನೆಸ್ ಗಿಟ್ನೆಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಇರಪ್ಪ ಇಂಜಿನ್ ಮಾಡಬೇಕು, ಟೈರ್ ಮಾಡಬೇಕಾಗಲಿ ಅನ್ನೋದಂಥದ್ದು ಯಾವುದೂ ಇಲ್ಲ. ಇದ್ರ ಬೆಲೆ ಒಂದು ಇಪ್ಪತ್ತು. ಹಾಗೆ ಒಂದು ಚೌರ್ಲೆಟ್ ಸ್ಪಾರ್ಕು ಬ್ಲ್ಯಾಕ್ ಕಲರ್ ಇದೆ. ಇದು ಹನ್ನೆರಡು ಮಾಡಲು, ಇದು ಹನ್ನೆರಡು ಮಾಡಲು, ತೊಂಬತ್ತೆಂಟು ಸಾವಿರ ಕಿಲೋಮೀಟ್ರ್ ಓಡಿದೆ. ಜಿನಿಯನ್ ಇದೆ, A C, power steering, power window. ಇದ್ರ ಬೆಲೆ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಾಗುತ್ತೆ. ಒಂದು ಮಾರುತಿ ಏಯ್ಟ್ ಹಂಡ್ರೆಡ್ ಕೊಳ್ಳೋ ಅಂಥ ಗಾಡಿ ರೇಟ್ನಲ್ಲಿ ಈ ಗಾಡಿನ ನಿಮಗೆ ಕೊಡ್ತೀನಿ. I mean ನನ್ನ ಸಬ್ಸ್ಕ್ರೈಬರ್ಗೆ, ನನ್ನ ಫಾಲೋವರ್ಸ್ಗೆ ಕೊಡ್ತೇನೆ. ಬ್ಲ್ಯಾಕ್ ಕಲ್ಲರು ಒಂದು ಲಕ್ಷದ ಇಪ್ಪತ್ತು ಸಾವಿರ. ಸ್ಪಾರ್ಕು ಗಾಡಿ ಇಟ್ಕೊಂಡಿರೋರು ಮತ್ತೆ ಸ್ಪಾರ್ಕ್ನೇ ಹುಡುಕ್ತಾರೆ ಹೊರತು ಬೇರೆ ಗಾಡಿ ಹುಡ್ಕಲ್ಲ. ಯಾಕೆ ಅಂದರೆ ಅಷ್ಟು ಜಿನಿಯನ್ ಇರ್ತದೆ, ಅಷ್ಟು ಸ್ಮೂತ್ನೆಸ್ ಇರುತ್ತೆ, ಮೈಲೇಜು, ಜೀರೋ ಮೇಂಟೆನೆನ್ಸು ಇವೆಲ್ಲ ಇರುತ್ತೆ. ಕೆಲವು ಒಬ್ಬೊಬ್ಬರು ರಾಂಗ್ ಐಡಿಯಾ ಕೊಟ್ಬಿಡ್ತಾರೆ ಕೆಲವು ಜನಕ್ಕೆ. ಇನ್ನೂ ಒಂದಿದೆ ಸ್ಪಾರ್ಕು, ಇದು ಕೂಡ ಎರಡು ಸಾವಿರದ ಒಂಬತ್ತು ಮಾಡಲು, ಇದ್ರ ಬೆಲೆ ತೊಂಬತ್ತು ಸಾವಿರ. ಇದು ಕೂಡ ಎಫ್ ಸಿ ಇನ್ಶೂರೆನ್ಸು ಎಲ್ಲ ರನ್ನಿಂಗ್ ಇದೆ. ತಮಗೇನಾದ್ರೂ ಇದ್ರ ಬಗ್ಗೆ ಕ್ರೈಸ್ ಇದ್ದವ್ರು ಮಾತ್ರ ತೊಗೊಬೇಕು. ತುಂಬ ಒಳ್ಳೆ ಗಾಡಿ ಇದು. ನಿಮಗೆ ಒಂದು ತೊಂಬತ್ತು ಸಾವಿರ ಕೊಟ್ಬಿಡ್ತೀನಿ. ಇದು ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಇದೆ. Very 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 good condition vehicle. ನಾನು ಕೊಡೋವಂಥ ಗಾಡಿಗಳು ಒಂದು ಎಲೆಕ್ಟ್ರಾನಿಕ್ ಗಾಡಿ ಕೊಡೋ ಹೊಸ ಗಾಡಿ ರೇಟಲ್ಲಿ ನಾನು ಒಂದು ಕಾರ್ ಕೊಡ್ತಾಯಿದ್ದೀನಿ. ಮನೆಯವರೆಲ್ಲ ಸೇರಿ ಒಂದು ಗಾಡಿನಲ್ಲಿ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಈ ಕಾಲದಲ್ಲೂ ಒಂದು ಕಾರು, ಒಂದು ಮನೆಗೊಂದು ಕಾರ್ ಇಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ. ಕಷ್ಟ ಕಾಲದಲ್ಲಿ ಯಾರೂ ನಮ್ಮನ್ನು ಆಗಕ್ಕೆ ಬರಲ್ಲ.
ನೋಡಿ, ಇಲ್ಲೊಂದು ಗಾಡಿ ಇದೆ. ಇದು ಬಂದು ಎರ್ಟಿಗಾ. ಆತ್ಮೀಯರೇ, ಇದೊಂದು ಟೂ ತೌಸಂಡು ನೈನು ಸ್ಪಾರ್ಕು. ಇದು ಒಂದು ತೊಂಬತ್ತು ಸಾವಿರಕ್ಕಾಗುತ್ತೆ. ಯಾರಿಗಾದರೂ ಬೇಕು ಅನ್ನೋರಿದ್ದರೆ ಈ ಗಾಡಿಗಿನ ಪ್ರೈಸ್ ಬಂದು ತೊಂಬತ್ತು ಸಾವಿರ. ಎಫ್ ಸಿ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ. ಒಂದು ಟೂ ವೀಲರ್ ಬೆಲೆಗೆ ನಾವು ಕೊಡ್ತಾ ಇದ್ದೀವಿ. ಐದು ಜನ ಒಂದು ಫ್ಯಾಮಿಲಿ ನೆಮ್ಮದಿಯಾಗಿ ಹೋಗ್ಬೋದು. ಮಳೆ ನೆನೆದಂಗೆ, ಬಿಸಿಲಲ್ಲಿ ಒಣಗ್ದಂಗೆ, ಚಳಿಲಿ ನಡುಗ್ದಂಗೆ ಒಂದು ಕುಟುಂಬ ಕಂಪ್ಲೀಟ್ ನೆಮ್ಮದಿಯಾಗಿ ಎಲ್ಲರೂ ದೇವಸ್ಥಾನಕ್ಕೋ, ಮನೆ ದೇವ್ರಿಗೋ ಅಥವಾ ಎಲ್ಲೋ ಫಂಕ್ಷನ್ಗೋ ಎಲ್ಲ ಕಡೆಯೂ ಓಡಿ ಬರ್ಬೋದು. ಜಿನಿಯನ್ ಗಾಡಿ, ಒಳ್ಳೆ ಗಾಡಿ, ಹಂಡ್ರೆಡ್ ಪರ್ಸೆಂಟ್ ಕಂಡೀಷನ್ ಗಾಡಿ. ತೊಗೊಂಡೋಗಿ ಬರೀ ತೊಂಬತ್ತು ಸಾವಿರಕ್ಕೆ ಕೊಡ್ತೀನಿ. ಬೇಕು ಅನ್ನೋರಿದ್ದರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ನೀವು. ಸ್ನೇಹಿತರೆ, ಒಂದು ವೈಟ್ ಕಲರ್ದು ಎರ್ಟಿಗಾ ಗಾಡಿ ಇದೆ. ಹದಿಮೂರು ಮ್ಯಾನುಫ್ಯಾಕ್ಚರು, ಹದಿನಾಲ್ಕು ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಎರ್ಟಿಗಾ ಗಾಡಿ ಇದೆ. ತುಂಬ ಚೆನ್ನಾಗಿದೆ. ತೊಂಬತ್ತೆಂಟು ಸಾವಿರ ಕಿಲೋಮೀಟ್ರ್ ಓಡಿದೆ. ಎಲ್ಲೂ ಸ್ಕ್ರ್ಯಾಚಸ್ಸು, ಡೆಂಟು ಆ ಥರದ್ದು ಯಾವುದೂ ಇಲ್ಲ. ಇಂಜಿನ್ ಬಂದಿರೋದಾಗಲಿ, ಗೇರ್ ಬಾಕ್ಸ್ ಸೌಂಡಾಗಲಿ, ಬ್ರೇಕ್ ಪ್ಯಾಡ್ದಾಗಲಿ, totally very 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 good condition vehicle. ಈ ಗಾಡಿ ಬೆಲೆ ನೀವು ಕರೆ ಮಾಡಿ, ನಾನು ಹೇಳ್ತೀನಿ. ಈ ಇದ್ರ ಬೆಲೆ ಸ್ವಲ್ಪ ಪ್ರೈಸು ವ್ಯತ್ಯಾಸ ಇದೆ. ಹಾಗಾಗಿ ನಾನು ನೀವು ಕರೆ ಮಾಡಿದಾಗ ಹೇಳ್ತೀನಿ. ನಮ್ಮದು ಮೊಬೈಲ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಎರ್ಟಿಗಾ ಗಾಡಿ ಬೆಂಗಳೂರಿನಲ್ಲಿ ಸಿಗ್ತಾ ಇಲ್ಲ, ತುಂಬ ತುಂಬ ಡಿಮ್ಯಾಂಡ್ ಇದೆ. ಯಾಕೆ ಅಂತ ಹೇಳಿದ್ರೆ ಕಂಫರ್ಟಬಲ್ ವೆಹಿಕಲ್ಲು, ಜೀರೋ ಮೇಂಟೆನೆನ್ಸ್ ಇರೋಂಥ ವೆಹಿಕಲ್ಲು, ಏಯ್ಟ್ ಸೀಟ್ರ್ ಇರೋಂಥ ವೆಹಿಕಲ್ಗೆ ತುಂಬ ಬೇಡಿಕೆ ಜಾಸ್ತಿ ಇದೆ. ಯಾವುದೇ ಥರನಾದ ಕಂಪ್ನಿಗಳಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಇದು ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ಒಳ್ಳೆ ಗಾಡಿ. ಮಾರ್ಕೆಟ್ ಬೆಲೆಗಿನ ಐವತ್ತು ಸಾವಿರ ನಾನು ಕಮ್ಮಿ ಕೊಡ್ತೀನಿ. ಇದ್ರ ಬೆಲೆನ ನೀವು ಕರೆ ಮಾಡಿ. ಇದೇನಾದರೂ ಎರ್ಟಿಗಾ ಗಾಡಿ ಬೇಕು ಅಂತ ನಿಮಗೆ ಇಚ್ಛೆ ವ್ಯಕ್ತಪಡಿಸಿದ್ರೆ ನನ್ನ ಮೊಬೈಲ್ ನಂಬರ್ ಕರೆ ಮಾಡಿ. ಇನ್ನೊಮ್ಮೆ ಎಲ್ಲ ಡೀಟೇಲ್ಸ್ನು. ವೀಕ್ಷಕರೇ, two double four three Eon, ಹದಿಮೂರು ಮ್ಯಾನುಫ್ಯಾಕ್ಚರ್, ಹದಿನಾಲ್ಕು registration, A C, power steering, power window ಇರ್ತಕ್ಕಂಥ ಇಯಾನು. ತೊಂಬತ್ತ ಆರು ಸಾವಿರ ಸಮಥಿಂಗ್ ಆ ಕಡೆ ಈ ಕಡೆ ಓಡಿದೆ. But very good condition vehicle, blue colour, Delite plus Eon, Hyundai Eon. ಒಳ್ಳೆ ಮೈಲೇಜ್ ಬರ್ತಕ್ಕಂಥ ಗಾಡಿ, ಜೀರೋ ಮೇಂಟೆನೆನ್ಸ್ ಇರ್ತಕ್ಕಂಥ ಗಾಡಿ, ಕಂಫರ್ಟಬಲ್ ಆಗಿರೋಂಥ ಗಾಡಿ. ನಾಲ್ಕರಿಂದ ಐದು ಜನ ಕಂಫರ್ಟಬಲಾಗಿ ಕುಂತ್ಕೊಂಡು ಹೋಗ್ಬೋದು. ಹಾಗೆಯೇ ಹಾರ್ಸ್ ಪವರ್ ಇರತಕ್ಕಂಥ ಗಾಡಿ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕು ಅನ್ನೋರಿದ್ದರೆ ಈ ಇಯಾನ್ ಗಾಡಿಗೆ ನನಗೆ ನೀವು ಕಾಲ್ ಮಾಡಬಹುದು. ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾಯಿದೆ. ಆ ಡಿಸ್ಪ್ಲೇ ಆಗ್ತಲ್ಲಿರೋ ನಂಬರ್ಗೆ ನೀವು ಕರೆ ಮಾಡಬಹುದು. ಕರೆ ಮಾಡ್ತೀರಾ ಅಲ್ವಾ ಆತ್ಮೀಯರೇ? ನಮಸ್ತೆ ಸ್ನೇಹಿತರೆ. ನೋಡಿ, ಇದೊಂದು ಝೈಲೋ ಇದೆ, ತುಂಬ ಒಳ್ಳೆ ಗಾಡಿ, ಜಿನ್ಯನ್ ವೆಹಿಕಲ್ಲು, ಎರಡು ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರು, ಕಡಿಮೆ ಓಡಿರ್ತಕ್ಕಂಥ ಗಾಡಿ ಇದು. ಯಾರಿಗಾದರೂ ನಿಮಗೆ ಗಾಡಿ ಏನಾದ್ರು ಬೇಕು ಅನ್ನೋರು ಏನಾದ್ರು ಇದ್ದರೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾಯಿದೆ, ಆ ನಂಬರ್ಗೆ ಕಾಲ್ ಮಾಡಿ. ತುಂಬ ಚೆನ್ನಾಗಿದೆ ಗಾಡಿ, ಫಸ್ಟ್ ಕ್ಲಾಸ್ ಆಗಿದೆ. ಮಾರ್ಕೆಟ್ ಬೆಲೆಗಿನ ಐವತ್ತು ಸಾವಿರ ಕಮ್ಮಿ ಕೊಡ್ತೀನಿ. ಎರಡು ಸಾವಿರದ ಹದಿನೈದು ಮಾಡಲು, ಎಂಟು ಜನ ಕುತ್ಕೊಂಡು ಹೋಗುವಂಥ ಗಾಡಿ. ಸ್ನೇಹಿತರೆ ನೋಡಿ, ಇಲ್ಲೊಂದು ಜೆನ್ ಎಸ್ಟಿಲೋ ಇದೆ, ತುಂಬ ಚೆನ್ನಾಗಿರೋವಂಥ ಗಾಡಿ ಇದು. ಎರಡು ಸಾವಿರದ ಹನ್ನೊಂದು ಮಾಡಲು, ಸಿಂಗಲ್ ಓನರು, ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ ಈ ಗಾಡಿನ ಫಿಕ್ಸ್ ಮಾಡಿದ್ದೀವಿ ಇದ್ರ ಪ್ರೈಸ್ನ. ಇದು ಇನ್ಶೂರೆನ್ಸ್ ಗಿನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಒಳ್ಳೆಯ ಗಾಡಿ, ನೀಟ್ ಗಾಡಿ, ಬೆಂಗಳೂರಿನಲ್ಲಿ ಆರಾಮಾಗಿ ಹೋಗುವಂಥ ಗಾಡಿ. ಎಂಥ ಟ್ರಾಫಿಕ್ ಇದ್ರೂ ಸೇರ್ತಕ್ಕಂಥ ಜಾಗನ ಬೇಗನೆ ಸೇರ್ಕೊಬೋದು. ಈ ಲೇಡೀಸ್ಗಂತೂ ಹೇಳಿ ಮಾಡಿಸ್ದಂಥ ಜೋ ಗಾಡಿ ಇದು. ಈ ಗಾಡಿನ ನೀವೇನಾದ್ರು ತೊಗೊಂಟು ಅಂತ ಹೇಳಿದ್ರೆ ಮನೆ ಮಂದಿ ಎಲ್ಲ ಓಡಿಸ್ಬೋದು. ಎಲ್ಲ ನಿಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ, ಮದುವೆಗೆ, ಮುಂಜಿಗೆ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇದ್ರ ಬೆಲೆ ಒಂದು ಎಂಬತ್ತಾಗುತ್ತೆ. ಇನ್ನು ಮುಂದಿನ ಗಾಡಿ ಮಾರುತಿ ಓಮಿನಿ. ಇದು ಎರಡು ಸಾವಿರದ ಏಳು ಮಾಡಲು, ತುಂಬ ಚೆನ್ನಾಗಿರೋವಂಥ ಗಾಡಿ. ನಾಲ್ಕು ಹೊಸ ಟೈರ್ ಹಾಕಿದೆ, ಫ್ಲೋರ್ ಮ್ಯಾಟ್ ಹಾಕಿದೆ, ರೂಫಿಂಗ್ ಹಾಕಿದೆ, ಸೀಟ್ ಕವರ್ ಹೊಡೆದಿದೆ, ಇನ್ಶೂರೆನ್ಸ್ ಕಟ್ಟಿದೆ, ಬಂಪರ್ ಹಾಕಿದೆ, ಎಲ್ಲದೂ ರೆಡಿ ಮಾಡಿ ಗೊಂಬೆ ಥರ ಮಾಡಿ ನಿಲ್ಲಿಸಿದ್ದೀವಿ. ಈ ಗಾಡಿ ಏನಾದರೂ ಮಾರುತಿ ವ್ಯಾನು ನಿಮಗೆ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ಇದ್ರ ಬೆಲೆ ಒಂದು ಲಕ್ಷದ ನಲ್ವತ್ತು ಸಾವಿರ ಆಗುತ್ತೆ. ಐದು ವರ್ಷ ಫಿಟ್ನೆಸ್ ಬರುತ್ತೆ, ಒನ್ ಇಯರ್ ಇನ್ಶೂರೆನ್ಸ್ ಬರುತ್ತೆ. ಗಾಡಿ ತುಂಬ ಚೆನ್ನಾಗಿದೆ. ಮಾರುತಿ ಕಾರುಗಳು ಇತ್ತೀಚಿನ ದಿನಗಳಲ್ಲಿ ಸಿಗ್ತಾ ಇಲ್ಲ, ಹಂಗಾಗಿ ಇದ್ರ ರೇಟು ಗಗನಕ್ಕೆ ಸೇರ್ಕೊಂಡ್ಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಗಾಡಿ ರೇಟು ಜಾಸ್ತಿಯಾಗಿದೆ. ಇದ್ರ ಬೆಲೆ ಒಂದು ಲಕ್ಷದ ನಲವತ್ತು ಸಾವಿರ ಆಗುತ್ತೆ. ನೀವು ಈ ಗಾಡಿ ತೊಗೊಂಡೋಯ್ತು ಅಂದರೆ ಒಂದು ಒಂದು ರೂಪಾಯಿನೂ ನೀವು ಖರ್ಚು ಮಾಡೋಂಗಿಲ್ಲ. ಗಾಡಿ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋದರೆ ಮುಗೀತು. ಇನ್ನು ಮುಂದಿನ ಗಾಡಿ I ten automatic, ಎರಡು ಸಾವಿರದ ಹತ್ತು ಮಾಡಲು, ಸಿಂಗಲ್ ಓನರು. ಯಾರಾದರೂ ಆಟೋಮೆಟಿಕ್ಕು ಗೇರ್ಲೆಸ್ ವೆಹಿಕಲ್ ಬೇಕು ಅಂತ ತಾವೇನಾದ್ರು ಹುಡುಕ್ತಾ ಇತ್ತು ಅಂದರೆ ನಮ್ಮ ಹತ್ರ ಇದೆ. ವಿತ್ ಮ್ಯಾಗ್ವಿಲ್ ಸಮೇತ ಕೊಡ್ತೀವಿ. ಒಳ್ಳೆ ಗಾಡಿ ಇದೆ. ಎರಡು ಸಾವಿರದ ಹತ್ತು ಮಾಡಲು, ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಕೊಡ್ತೀವಿ. ಬ್ಯಾಕ್ ವೈಫರ್ ಎಲ್ಲ ಇದೆ. ಇಲ್ಲಿ ಬಂದು ಚೌಕಸಿ ಮಾಡೋದಿದ್ದರೆ ಬರೋಕ್ಕೆ ಹೋಗಬೇಡಿ. ಒಂದೇ ರೇಟು ಎರಡು ಲಕ್ಷದ ಐವತ್ತು ಸಾವಿರ. ಯಾಕೆ ಹೇಳ್ತಾ ಇದ್ದೆ ಅಂದರೆ, ನಿಮ್ಮ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡ್ತು ಅಂತ ಹೇಳಿದ್ರೆ ನಮಗೂ ಟೈಮ್ ವೇಸ್ಟು, ನಿಮಗೂ ಟೈಮ್ ವೇಸ್ಟು. ದುಡಿಯೋ ಕಾಲದಲ್ಲಿ ದುಡಿದು ಬಿಡಬೇಕು, ಕೊನೆಗಾಲದಲ್ಲಿ ಕುತ್ಕೊಂಡು ತಿನ್ನಬೇಕು. ದೇವರು ನಮ್ಮನ್ನು ಇರೋವರೆಗೂ, ಶಕ್ತಿ ಇರೋವರೆಗೂ ಕಾಯಕವೇ ಕೈಲಾಸ ಅಂತ ದುಡಿತಾ ಇರಬೇಕು. ನೋಡಿ, ಇಲ್ಲೊಂದಿದೆ ಇಂಡಿಕಾ ವಿಸ್ಟಾ. ಇದು Quadrajet engine, A C, power steering, power window, Tata Indica Vista. ಇದ್ರ ಬೆಲೆ ಒಂದು ಐವತ್ತು. ಗ್ಲಾಸು ಶೇಡ್ ಆಗಿದೆ ಮತ್ತು ಶೀಲ್ಡ್ ಬಿಟ್ಟಿದೆ. ಹೊಸ ಗ್ಲಾಸ್ ಹಾಕ್ಕೊಡ್ತೀನಿ. ಇದ್ರ ಬೆಲೆ ಒಂದು ಲಕ್ಷದ ಐವತ್ತು ಸಾವಿರ. ತಮಗೇನಾದರೂ ಬೇಕು ಅನಿಸಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ರನ್ನಿಂಗ್ ಇದೆ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಮಾಡ್ತೀರಾ ಅಂದ್ಕೊಂಡು ನಂಬ್ಕೊಂಡಿದ್ದೀನಿ. ಮತ್ತು ವೀಕ್ಷಕರೇ, ನನ್ನ ವೀಡಿಯೋನ ನೋಡಿದ ತಕ್ಷಣ ಫಾಲೋವರ್ಸ್ ಆಗಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಎರಡು ಕೈಗಳಿಂದ, ನನ್ನ ಎರಡು ಕೈಗಳಿಂದ ನಿಮಗೆ ಕೈ ಮುಗಿತೀನಿ. ನನಗೆ ನೀವು ಫಾಲೋವರ್ಸ್ ಆದರೆ ನನಗಿನ್ನ ಬೆಂಬಲ ಜಾಸ್ತಿ ಆಗುತ್ತೆ, ಹುಮ್ಮಸ್ಸು ಜಾಸ್ತಿ ಆಗುತ್ತೆ. ಇನ್ನಷ್ಟು ಗಾಡಿಗಳನ್ನ ತಂದು ನನ್ನ ಸ್ನೇಹಿತರಿಗೆ, ನನ್ನ ವೀಕ್ಷಕರಿಗೆ ಹಂಚೋವಂಥ ವ್ಯವಸ್ಥೆ ಮಾಡ್ತೀನಿ. ನೀವು ಫಾಲೋವರ್ಸ್ ಮಾಡ್ತೀನಿ ಅಂತ ನಂಬ್ಕೊಂಡಿದ್ದೀನಿ. ನೋಡೋಣ. ನೋಡಿ, ಇನ್ನೊಂದಿದೆ two thousand eleven twelve registration WagonR. ಇದು ಕೂಡ ಜಿನಿಯನ್ ವೆಹಿಕಲ್ಲು. ಇದ್ರ ಬೆಲೆ ಬಂದು ನಿಮಗೆ ಎರಡು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ. ಲೇಟೆಸ್ಟ್ ಶೇಪ್ ಇದು, ಓಲ್ಡ್ ಶೇಪ್ ಅಲ್ಲ. ಒಳ್ಳೆ ಗಾಡಿ. ನಿಮಗೇನಾದ್ರೂ ಬೇಕು ಅನಿಸಿದ್ರೆ ಬಂದು ಗಾಡಿನ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ ನಾನು ನಿಮಗೆ ಕೊಡುತ್ತೇನೆ. ತುಂಬ ಒಳ್ಳೆಯ ಗಾಡಿನ ನಾನು ನಿಮಗೆ ಕೊಡ್ತಾಯಿದ್ದೀನಿ, ಆಯಿತಾ? ಮತ್ತು ವೀಕ್ಷಕರೇ ನೋಡಿ, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ಇಷ್ಟು ದಿನ ಮಳೆ ಬಂದಿರಲಿಲ್ಲ, ಇವಾಗ ಮಳೆ ಮಳೆ ಬಂದ್ಬಿಡ್ತು. ಖುಷಿ ಖುಷಿ ಆಗ್ತಾಯಿದೆ. ಇನ್ನೆಲ್ಲ ಹಳ್ಳಿ ಹಳ್ಳಿ ಕಡೆ ಎಲ್ಲ ತಯಾರಾಗೋಯ್ತಾರೆ. ಇನ್ನೊಂದು I twenty ಇದೆ. ಇದು ಎರಡು ಸಾವಿರದ ಹನ್ನೊಂದು ಮಾಡಲು, ಸಿಂಗಲ್ ಓನರು, ಎರಡು ಲಕ್ಷದ ಎಪ್ಪತ್ತು ಸಾವಿರ ಆಗುತ್ತೆ. ಯಾರು ಆತ್ಮೀಯರು, ಸ್ನೇಹಿತರು, ಸಬ್ಸ್ಕ್ರೈಬರ್ಸು, ಫಾಲೋವರ್ಸು ಯಾರಾದರೂ ಬೇಕು ಅಂತ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಬನ್ನಿ ಬೇಗ. ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಗಾಡಿನ ಕೊಟ್ಬಿಡ್ತೀನಿ. ಇದು ಟಾಪ್ ಎಂಡ್ ಮಾಡಲ್ಲು, ತುಂಬ ಚೆನ್ನಾಗಿದೆ. ಆರು ಗೇರ್ ಇರತಕ್ಕಂಥ ವೆಹಿಕಲ್ ಇದು. ಎಕ್ಸ್ಟ್ರಾ ಗೇರ್ ಇದೆ, ಆರು ಗೇರ್ ಇರತಕ್ಕಂಥ vehicle I twenty, back wiper ಎಲ್ಲ ಇದೆ. ಇಂಥ ಗಾಡಿ ಸಿಗೋದು ಅಪರೂಪ.
ಹಂಗಾಗಿ ಯಾರಿಗಾರು ಬೇಕು ಅನ್ನೋರಿದ್ದರೆ ಬೇಗ ಬಂದು ಬುಕ್ ಮಾಡ್ಕೊಂಬಿಡಿ. ಇನ್ನೊಂದಿದೆ ಎರಡು ಸಾವಿರದ ಹನ್ನೆರಡು, ಒಂದು ಲಕ್ಷದ ಅರವತ್ತು ಸಾವಿರ ಆಗುತ್ತೆ, ಆಯಿತಾ. ತೊಂಬತ್ತಾರು ಸಾವಿರ ಕಿಲೋಮೀಟ್ರ್ ಓಡಿದೆ. ಇದು Chevrolet Beat L T, ಆಯಿತಾ. ಒಳ್ಳೆದಿದು ಒಳ್ಳೆ ಗಾಡಿನೇ, ಒಳ್ಳೆ ಮೈಲೇಜು. ಈ ಥರ ಗಾಡಿಯೆಲ್ಲ ಇಟ್ಕೊಂಡಿರೋರು ಯಾರೂ ವಾಪಸ್ ಕೊಡಲ್ಲ, ಜೀರೋ ಮೇಂಟೆನೆನ್ಸು, ಆಯಿತಾ. ಒಳ್ಳೆ ಗಾಡಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೈಲೇಜ್ ಬರುತ್ತೆ. ನಿಮ್ಗೇನಾದರೂ ಬೇಕು ಅನ್ನೋದಿದ್ರೆ ಬನ್ನಿ, ಬರೇ ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ ನಾನು ನಿಮಗೆ ಗಾಡಿನ ಕೊಡ್ತೇನೆ. ಇನ್ನೊಂದಿದೆ ಕರಿ ಕಲ್ಲರು, ಇದು ಬಂದು Alto A C power steering ಇರ್ತಕ್ಕಂಥದ್ದು, ಪೆಟ್ರೋಲ್ ಗಾಡಿ, ಚೆನ್ನಾಗಿದೆ. ಒಂದು ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ. ಎಲ್ಲಿದ್ದೀರಾ ಗುರುಗಳೇ? ಬನ್ನಿ ನನ್ನ ಆತ್ಮೀಯರೇ, ಸ್ನೇಹಿತರೇ, subscribers, followers, all of you coming. ಒಳ್ಳೆ ಗಾಡಿ ಇದೆ, ತೊಗೊಂಡೋಗಿ ನೀವು. ನಿಮ್ಮ ಮನೆಗೆ ಉಪಯೋಗ ಆಗುತ್ತೆ, ನಿಮ್ಮ ಫ್ಯಾಮಿಲಿಗೆ ಉಪಯೋಗ ಆಗುತ್ತೆ, ನಿಮ್ಮ ಹೆಂಡತಿ ಮಕ್ಕಳು ಖುಷಿ ಬೀಳ್ತಾರೆ. ದುಡ್ಡು ಇಟ್ಕೊಂಡಿದ್ರೆ ಏನೂ ಪ್ರಯೋಜನ ಇಲ್ಲ, ಇರೋವರೆಗೂ ಚೆನ್ನಾಗಿ ದುಡಿಬೇಕು. ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ಎರಡು ರೂಪಾಯಿ ಇಟ್ಕೊಳ್ಳಿ ಗುರುಗಳೇ, ಎಂಟು ರೂಪಾಯಿ ಮಾತ್ರ ಖರ್ಚು ಮಾಡಿ. ಕೊನೆಗಾಲದಲ್ಲಿ ಯಾರೂ ಆಗಲ್ಲ ನಮಗೆ. ನಮಗೆ ಕೊನೆಗಾಲದಲ್ಲಿ ಆಗಬೇಕು ಅಂದರೆ ನಿಮ್ಮ ಹುಷಾರು ನಿಮ್ಮ ಕೈಲಿರಲಿ. ದುಡಿಯೋವರೆಗೂ ಅಷ್ಟೇ ನಮಗೆ ಬೆಲೆ. ನೋಡಿ, ಇನ್ನೊಂದಿದೆ ರಿಡ್ಜು, ಇದು ಎರಡು ಸಾವಿರದ ಹನ್ನೊಂದು, ಇದು ಬೆಲೆನೂ ತುಂಬ ಕಡಿಮೆನೇ ಇದೆ, ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಬಿಡ್ತೀವಿ ನೋಡಿ. ಯಾರಾದರೂ ಇದ್ದರೆ ನಿಮಗೆ ರಿಡ್ಜ್ ಬೇಕು ಅನ್ನೋರು ಹುಡುಕ್ತಾ ಇದ್ದರೆ ಬಂದು ತೊಗೊಂಡೋಗಿ. ಬರೇ ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ನಾನು ನಿಮಗೆ ಈ ಗಾಡಿನ ಕೊಡ್ತೀನಿ. ಬರ್ತೀರಾ ತಾನೇ? ಕಾಯ್ತಾ ಇರ್ತೀನಿ, ವೆಯ್ಟ್ ಮಾಡ್ತಾ ಇರ್ತೀನಿ ಗುರುಗಳೇ. ರಿಡ್ಜ್ ಗಾಡಿ ಒಳ್ಳೆ ಗಾಡಿ, ಬನ್ನಿ. ಮುಂದಿನದ ಗಾಡಿ ಹೋಗೋದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋವರ್ಸ್ ಆಗಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನಾನು ನಿಮಗೆ ಶರಣಾಗತ ಭಾವನೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ನನ್ನ CITY NEWS KANNADA YouTube ಚಾನಲ್ಗೆ ಫಾಲೋವರ್ಸ್, ಸಬ್ಸ್ಕ್ರೈಬರ್ಸ್, ಲೈಕ್ಸ್ ಮಾಡಿ, ಪ್ಲೀಸ್ ಮಾಡಿ. ನೋಡಿ, ಇನ್ನೊಂದಿದೆ, ಇದು ಶಿಫ್ಟ್, ಅದು ಇದು ಚೆನ್ನಾಗಿದೆ. ಎರಡೂವರೆ ಲಕ್ಷಕ್ಕೆ, ಎರಡು ಲಕ್ಷದ ಅರವತ್ತು ಸಾವಿರಕ್ಕಾಗುತ್ತೆ ನೋಡಿ. ತುಂಬ ಚೆನ್ನಾಗಿರೋಂಥ ಗಾಡಿ, ಜಿನ್ಯನ್ ವೆಹಿಕಲ್ಲು. ಈ ಗಾಡಿನ ನೀವು ತೊಗೊಂಡ್ರೆ ಇನ್ನು ಲೈಫಲ್ಲಿ ಯಾರಿಗೂ ಕೊಡೋದೂ ಇಲ್ಲ ನೀವು, ಆಯಿತಾ. ನೋಡಿ, ಅಷ್ಟು ಚೆನ್ನಾಗಿದೆ. ವೀಕ್ಷಕರೇ, ನೀವೇನಾದ್ರು ಗಾಡಿ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಇನ್ಸ್ಪೆಕ್ಷನ್ನು ಮಾಡೋ ಅಂಥವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಬರಬೇಡಿ. ಅವರು ಹತ್ತು ಸಾವಿರ ಅಲ್ಲೇ ಬರುವಾಗೆ ಫೋನ್ ಮಾಡಿ ಹೇಳ್ಬಿಡ್ತಾರೆ ನಮಗೆ, ಹತ್ತು ಸಾವಿರ ಕೊಡಿ ನಾನು ನಿಮಗೆ ಮಾಡ್ಕೊಡ್ತೀನಿ ಅಂತ. ಮತ್ತೆ ನಿಮ್ಗೆ ಐದು ಸಾವಿರ ರೂಪಾಯಿ ನಿಮಗೆ ನೀವು ಬೇರೆ ಅವರು ಕೊಡಬೇಕು, ಅವ್ರಿಗೇನೂ ಗೊತ್ತಾಗಲ್ಲ. ನಾವಿಲ್ಲಿ ಕೊಟ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಆಫೀಸ್ ಮಾಡಿಕೊಂಡು ಹುಡುಗರು ಮಾಡಿಕೊಂಡಿದ್ದೀವಿ. ಬೆಳಗ್ಗೆ ಆದರೆ ಬಂದು ನಮ್ಮನ್ನು ಕತ್ತಿನ ಪಟ್ಟಿ ಹಿಡ್ಕೊಂಡು ಕೇಳ್ಬೋದು. ಅವ್ರನ್ನ ಏನು ಕೇಳ್ತೀರಾ, ಬರೇ ಸುಳ್ಳು ಪಳ್ಳು ಹೇಳ್ಕೊಂಡು ಇದು ಮಾಡ್ಕೊಳ್ತಾ ಇರ್ತಾರೆ. ಅವ್ರನ್ನ ಯಾರನ್ನೂ ನಂಬೇಡಿ ನೀವು. ಇನ್ನೊಂದಿದೆ ನೋಡಿ, ಗೆಡ್ಜಿದು ಇದು ತುಂಬ ಚೆನ್ನಾಗಿದೆ. ಒಂದು ಲಕ್ಷದ ಮೂವತ್ತು ಸಾವಿರ ಕೊಟ್ಬಿಡ್ತೀನಿ ಗೆಟ್ಸು. ಯಾರಿಗಾರು ಬೇಕು ಅನ್ನಂಗಿದ್ರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿ. ಸುಳ್ಳು ವದಂತಿಗಳಿಗೆ ನೀವು ಕಿವಿಗೊಡಬೇಡಿ, ಹತ್ತಿರ ಬಂದು ಚೆಕ್ ಮಾಡಿ ತಗೊಳ್ಳಿ. ನಾವು ಮನುಷ್ಯರೇ, ನಾವು ಇಲ್ಲಿರೋರೇ, ನಾವು ಕಷ್ಟಕಾಲದಲ್ಲಿ ಸಾಕಷ್ಟು ಸಹಾಯ ಮಾಡಿದ್ದೇವೆ. ಯಾವಾಗ ಕಾ ಇದು ಕೊರೋನಾ ಟೈಮ್ನಲ್ಲಿ ಲಾ ಸಾಕಷ್ಟು ಲಾಸ್ ಆಗಿದ್ದೇವೆ, ಕಳ್ಕೊಂಡಿದ್ದೇವೆ, ಹತ್ತಿಪ್ಪತ್ತು ಲಕ್ಷ ದುಡ್ಡು ಕಳ್ಕೊಂಡಿದ್ದೇವೆ ಲಾಕ್ಡೌನ್ನಲ್ಲಿ. ಗೊತ್ತಾ ವೀಕ್ಷಕರೇ? ಬನ್ನಿ, ನಮ್ಮ ಹತ್ರ ಒಂದು ಒಳ್ಳೆ ಗೆಟ್ಸ್ ಇದೆ, ತಗೊಳ್ಳಿ, ಚೆನ್ನಾಗಿದೆ. ಒಂದು ಮೂವತ್ತಕ್ಕೆ ಕೊಡ್ತೀನಿ ಬನ್ನಿ. ನೋಡಿ, ಇನ್ನೊಂದು ಎಲ್ಲೂ ಸ್ಕ್ರ್ಯಾಚಸ್ಸು ಡೆಂಟು ಯಾವ ಥರದ್ದು ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ನೀವೇನು ಮಾತಾಡೋಂಗೆ ಇಲ್ಲ ನಿಮಗೆ, ಅಷ್ಟು ಚೆನ್ನಾಗಿದೆ ಗಾಡಿ ವೆಹಿಕಲ್. ಈ ಥರ ಗಾಡಿ ಬಿಟ್ಟು ಬೇರೆ ಯಾವ್ದು ತೊಗೊತೀರಿ ನೀವು? ತೊಗೊಳಕ್ಕೆ ಚಾನ್ಸೇ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ಗೆಟ್ಸು. ತೊಗೊತೀರ ತಾನೇ? ನೋಡಿ, ಇನ್ನೊಂದು ಇದಿದೆ, ಸ್ಯಾಂಟ್ರೋ ಇದೆ, ಟೂ ತೌಸಂಡ್ ನೈನು, ಒಂದು ಎಂಬತ್ತು ಕೊಡ್ತೀವಿ. ಇದು ಕೂಡ ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ? ನೀವು ಗಾಡಿ ತೊಗೊಂಡೋಗೋದು ಮುಖ್ಯ ಅಲ್ಲ, ತಂದೆ ತಾಯಿನ ಆಶ್ರಮಕ್ಕೆ ಸೇರಿಸ್ತಾ ಇರೋ ಹಾಗೆ ನೀವು ನೋಡ್ಕೊಬೇಕು ತಂದೆ ತಾಯಿನ. ಸಾಮಾನ್ಯವಾಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಯಾರು ಓದಿರ್ತಾರೋ ಅವರು ತಂದೆ ತಾಯಿಗಳನ್ನ ಜಾಸ್ತಿ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತಾರೆ. ಈ ಕಾನ್ವೆಂಟಲ್ಲಿ ಓದಿಸಿರ್ತಾರೆ ನೋಡಿ, ಫೀಸ್ ಕಟ್ಕೊಂಡು ದೊಡ್ಡ ದೊಡ್ಡ ಇಂಗ್ಲೀಷ್ ಸ್ಕೂಲಲ್ಲಿ, ಅವರೇ ಆ ಫಾರಿನ್ಗೆ ಹೊರ್ಟೋಗ್ಬಿಟ್ಟು ಮಕ್ಕಳನ್ನ ಅನಾಥ ಮಾ ತಂದೆ ತಾಯಿನ ಅನಾಥಾಶ್ರಮಕ್ಕೆ ಹಾಕೋದು. ಬಡವ್ರ ಮಕ್ಕಳು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು ಯಾರೂ ಹಾಕಲ್ಲ, ತಂದೆ ತಾಯಿನ ಜೊತೆಲಿಕ್ಕೊಂಡು ಮುದ್ದು ಮುದ್ದಾಗಿ ಸಾಕ್ತಾರೆ. ನೀನೇನಾದ್ರು ಗಾಡಿ ತೊಗೊಂಡೋಗಿ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಅಪ್ಪ ನಾನು ಗಾಡಿ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ರೆ ನಿಮ್ಮಪ್ಪ ಐದು ವರ್ಷ ಖುಷಿ, ಐದು ವರ್ಷ ಆಯುಸ್ಸೇ ಜಾಸ್ತಿ ಆಗೋಯ್ತಿದೆ ನಿಮ್ಮ ಅಪ್ಪ ಅಮ್ಮಂಗೆ. ಹಂಗೆ ನಾನೇನೋ ತಮಾಷೆಗೆ ಹೇಳ್ತೀನಿ, ಎಲ್ರಿಗೂ ಹೇಳ್ತಿಲ್ಲ, ಮಾಡೋ ಅಂಥವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದೊಂದಿದೆ ನೋಡಿ, ಟೂ ತೌಸಂಡ್ ನೈನ್ಟೀನು, ಚೆನ್ನಾಗಿದೆ, ಫಸ್ಟ್ ಕ್ಲಾಸಾಗಿದೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಎರಡು ಲಕ್ಷದ ಎಂಬತ್ತು ಸಾವಿರ ಕೊಡ್ತೀನಿ. ನೋಡಿ, ಯಾರಾದರೂ ಬೇಕು ಅನ್ನೋರಿದ್ದರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಿ. Genuine vehicle, single owner. ಹಂಗೆ ವೀಕ್ಷಕರೇ, ಮತ್ತು ನನ್ನ ವೀಡಿಯೋ ಮಾಡು ನೋಡಿದವರು ದಯವಿಟ್ಟು ಹಾಗೇ ಇರಬೇಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋವರ್ಸ್ ಆಗಿ. ಇದಕ್ಕೆ ಯಾವುದೇ ಥರನಾದ ಶುಲ್ಕ ಇರ ಇರಲ್ಲ, ಯಾವುದೇ ಥರನಾದ ದುಡ್ಡು ಕಟ್ಟಾಗಿಲ್ಲ. ಸುಮ್ಮನೆ ಬಟನ್ ಮೇಲೆ ಕೈ ಒತ್ತಿದ್ರೆ ಹಾಕು ಆಯಿತು, ನೀವು ನನ್ನ ಫಾಲೋವರ್ಸ್ ಆಗ್ತೀರಿ, ನಾನು ನಿಮ್ಮ ಫಾಲೋವರ್ಸ್ ಆಗ್ತೀನಿ. ನಿಮ್ಮ ಶಿವಶಂಕರ್ಗೆ ಫಾಲೋವರ್ಸ್ ಆಗಿ ಫ್ರೆಂಡ್ಸ್ ಆಗೋಕ್ಕೆ ಯೋಗ್ಯತೆ ಇಲ್ವಾ ನನಗೆ? ಮಾಡ್ತೀರಾ ಅಂದ್ಕೊಂಡು ಇದು ಒಂದಿದೆ ಟೂ ತೌಸಂಡ್ ನೈನು, ಇದು ಒಂದು ಲಕ್ಷದ ಐವತ್ತು ಸಾವಿರಕ್ಕಾಗುತ್ತೆ. ಇದೂ ಚೆನ್ನಾಗಿದೆ, L D V D I diesel vehicle, ಚೆನ್ನಾಗಿದೆ. ನೋಡಿ ವೀಕ್ಷಕರೇ, ಏನಾದ್ರು ಬೇಕು ಅನ್ನೋರು ಯಾರು ಇದ್ದರೆ ನನ್ನ ನಂಬರಿಗೆ ಕರೆ ಮಾಡಿ. ಒಳ್ಳೆ ಗಾಡಿ, ಗುಡ್ ಕಂಡೀಷನ್ ಇರ್ತಕ್ಕಂಥ ಗಾಡಿ.
Very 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 good condition ಇರ್ತಕ್ಕಂಥ ಗಾಡಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ. ನಾವು ಒರೆಸಿಲ್ಲ, ತೊಳೆದಿಲ್ಲ, ಏನೂ ಇಲ್ಲ, ಪಾಲಿಶ್ ಹಾಕಿಲ್ಲ, ಇರೋದು ಹಿಂಗಿದೆ. ಆ್ಯಸ್ ಪರ್ ಆಸ್ ಬೇರೆಯವ್ರ ಥರ ಟೈರಿಗೆ ಪಾಲಿಶ್ ಹಾಕಿ, ಗ್ಲಾಸಿಗೆ ಪಾಲಿಶ್ ಹಾಕಿ, ಡೋರಿಗೆ ಪಾಲಿಶ್ ಹಾಕಿ ಬಂದು ಮೆತ್ತಗೆ ಕಳಿಸೋ ಅಂಥ ವ್ಯವಸ್ಥೆ ನಮ್ಮ ಆಫೀಸಲ್ಲಿಲ್ಲ. ನಮ್ಮಲ್ಲೇನಿದ್ರು ನೇರ, ದಿಟ್ಟ, ನಿರಂತರ. ಏನಿದ್ರು ಇದ್ದಂಗೆ ಹೇಳ್ಬಿಡ್ತೀವಿ. ನಮ್ಮ ನಂಬಿಕೆ, ನಮ್ಮ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ಬಂದು ತೊಗೊಂಡೋದ್ರೆ ಸರಿ, ಇಲ್ಲ ಅಂದರೆ ಅವ್ರಿಷ್ಟ. ನೋಡಿ ಇಲ್ಲೊಂದಿದೆ ಟೂ ತೌಸಂಡ್ ಟೆನ್ನು, ಇದು ಕೂಡ ವಿ ಡಿ ಐ ಚೆನ್ನಾಗಿದೆ. ಟೂ ಸೆವೆಂಟಿ ಫೈವ್ ಕೊಡ್ತೀನಿ. ಯಾರಿಗಾರು ಬೇಕು ಅನ್ನೋರಿದ್ದರೆ ಬೇಗ ನನ್ನ ನಂಬರ್ಗೆ ಕಾಲ್ ಮಾಡಿ. ಯಾಕೆ ವೆಯ್ಟಿಂಗು? ಕಾಲ್ ಮಾಡಿ. ಗಾಡಿ ತಾಳೋದೇ ಉಂಟಂತೆ, ಚೆಕ್ ಮಾಡಿಸ್ಕೊಳ್ಳಿ ಸ್ವಾಮಿ, ಯಾರು ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ. ಆದರೆ ನಾನು ಕಾರ್ ಇನ್ಸ್ಪೆಕ್ಷನ್ ಡಾಕ್ಟ್ರು ಅಂತಾರೆ ನೋಡಿ, ಅವ್ರನ್ನ ಮಾತ್ರ ಕರ್ಕೊಂಬರಬೇಡಿ. ಅವ್ರನ್ನ ಅವ್ರು ಬರುವಾಗೆ ಕಮಿಷನ್ ಇಟ್ಕೊಂಡ್ಬಿಟ್ಟಿರ್ತಾರೆ ಹತ್ತು ಸಾವಿರ. ಏನೇ ಸತ್ಯ ಪ್ರಮಾಣ ಮಾಡಿದ್ರು ಅವ್ರು ನಂಬೇಡಿ, ಅವರು ಇದೇ ಕೆಲಸನೇ ಇದು. ಅವ್ರನ್ನ ಬಿಟ್ಟು ಕಂಪ್ನಿಯವ್ರನ್ನ ಕರ್ಕೊಬನ್ನಿ, ನಿಮ್ಮ ಆತ್ಮೀಯರು ಕರ್ಕೊಬನ್ನಿ, ಇಂಜಿನಿಯರ್ ಯಾರು ಇದ್ದರೆ ಕರ್ಕೊಬನ್ನಿ, ಕಾರ್ ಬಗ್ಗೆ ನಂಬಿಕೆ ಇರೋರನ್ನ ನಿಮ್ಮ ಸ್ನೇಹಿತರನ್ನ ಕರ್ಕೊಬನ್ನಿ. ಅವ್ರು ಯಾರೋ ಇನ್ಸ್ಪೆಕ್ಷನ್ ಮಾಡಿ, ನಾನು ಡಾಕ್ಟ್ರು, ನಾನು ಸರ್ಜನ್, ನಾನು ನಾನು ಇನ್ಸ್ಪೆಕ್ಷನ್ ಮಾಡಿ ಕೊಡಿಸ್ತೀನಿ, ಐದು ಸಾವಿರ ನೀವು ಕೊಡಿ ಅಂತ ಹೇಳ್ತಾರೆ ನೋಡಿ, ಅವ್ರನ್ನ ಮಾತ್ರ ಕರ್ಕೊಂಬರಬೇಡಿ. ಹತ್ತು ಸಾವಿರ ಅಲ್ಲೇ ಇಟ್ಬಿಟ್ಟಿರ್ತಾರೆ. ಬರಬೇಕಾದ್ರೆ ಹತ್ತು ಸಾವಿರ ನಾನು ಕೊಟ್ಬಿಡ್ಬೇಕಪ್ಪ ನೀನು ಅಂದ್ಬಿಡ್ತಾರೆ. ಯಾರಾದ್ರೂ ರೆಕಾರ್ಡಿಂಗ್ ಮಾಡಿ ಮಾಡಿಕೊಡ್ತಾರೆ ಸದ್ಯದಲ್ಲೇ, ನಿಮಗೆ ಗೊತ್ತಾಗುತ್ತೆ ಸತ್ಯನ. ಅವನೇನು ದುಡ್ಡು ಹಾಕಿರಲ್ಲ, ಬ ಏನು ಹಾಕಿರಲ್ಲ, ಬರೇ ಮೊಬೈಲ್ನಲ್ಲಿ ನಂಬರ್ ಹಾಕ್ಕೊಂಡು ಅವ್ರು ಇವ್ರನ್ನ ಅಮಾಯಕರನ್ನ, ಮುಗ್ಧರನ್ನ, ಇವನ್ನ ನಂಬೋರ್ನ, ಇವನ ಮಾತನ್ನ ನಂಬೋರ್ನ ಕಾಯ್ತಾ ಇರ್ತಾನೆ. ಯಾರಾದರೂ ಒಬ್ಬರು ಸಿಕ್ಕರು ಸಾಕು, ದಡ್ಕನ ಹಾಕೊಂಬಿಡ್ತಾನೆ. ಅವನಿಗೆ ಎಲ್ಲಿ ಅಡ್ಜಸ್ಟ್ಮೆಂಟ್ ಆಗ್ತಾರೋ, ಅವ್ನಿಗೆ ಎಲ್ಲಿ ದುಡ್ಡು ಕೊಡ್ತಾರೋ ಅಂಥವ್ರ ಜೊತೆ ಅವನು ಮಿಂಗಲ್ ಆಗೋದು, ಅಂಥವ್ರ ಹತ್ರನೇ ಗಾಡಿನ ಕರ್ಕೊಂಡೋಗಿ ಕೊಡಿಸೋದು. ಚೆನ್ನಾಗಿಲ್ದೇ ಇರೋದ್ರು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಜಾಸ್ತಿ ಕೊಡಿಸ್ಬಿಡ್ತಾನೆ. ಇಡೀ ಇಂಡಿಯಾದಲ್ಲಿ ಚಾಲೆಂಜು, ಈ ಗಾಡಿ ಇಷ್ಟಕ್ಕೆ ಹೋಗುತ್ತೆ ಅಂತ ದು ಚಾಲೆಂಜ್ ಕೊಟ್ಟವ್ರು ಯಾರು ಇದ್ದರೆ ಬಂದ್ಬಿಡಿ ನೋಡೋಣ. ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಚಾಲೆಂಜ್ ಕಟ್ಟೋಕ್ಕೆ ಆಗಲ್ಲ. ಇದೇನಿದ್ರೂ ಕಲರ್ಫುಲ್ಲು ಜೀವನ ಇದು. ಇದು ಹೆಂಗೆ ಅಂತ ಹೇಳಿದ್ರೆ, ಗಾಡಿ ಚೆನ್ನಾಗಿದ್ದರೆ, ನಂಬರ್ ಪ್ಲೇಟ್ ಚೆನ್ನಾಗಿದ್ದರೆ ಹೆಂಗಿದ್ರೂ ತೊಗೊಂಡೋಗ್ತಾರೆ. ತುಂಬ ಚೆನ್ನಾಗಿರೋವಂಥ ಗಾಡಿ. ಹಂಗಾಗಿ ಯಾರನ್ನೂ ಆಶ್ರಯಿಸಬೇಡಿ ನೀವು. ಡೈರೆಕ್ಟಾಗಿ ಬನ್ನಿ, ಡೈರೆಕ್ಟಾಗಿ ಹೋಗಿ, ಆಯಿತಾ? ನೀವು ಅವನ್ನೆಲ್ಲಿ ರೋಡಲ್ಲಿ ನಿಂತ್ಕೊಂಡು ಎಲ್ಲಿ ಹಿಡಿತೀರಿ? ಮತ್ತೊಮ್ಮೆ ಆತ್ಮೀಯರೆಲ್ರಿಗೂ ನಮಸ್ಕಾರ. ಇಷ್ಟು ಗಾಡಿಗಳನ್ನ ನಾನು ರಿವ್ಯೂ ಕೊಟ್ಟಿದ್ದೀನಿ, ನಾನು ನಂಬ್ಕೊಂಡಿದ್ದೀನಿ. ನನ್ನ ಆತ್ಮೀಯರು, ಸ್ನೇಹಿತರು ಬರ್ತಾರೆ, ಒಳ್ಳೆ ಗಾಡಿ ಕೊಡೋಣ, ಅವ್ರಿಗೆ ಸರ್ವಿಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ನಂಬಿಕೆ ವಿಶ್ವಾಸದ ಮೇಲೆ ವಿಶ್ವಾಸ ಇಟ್ಟು ಬಂದರೆ ಸಂತೋಷ, ಇಲ್ಲ ಅಂದರೆ ನಿಮ್ಗೆ ಎಲ್ಲಿ ಬೇಕಾದ್ರೂ ತೊಗೊಳ್ಳಿ, ಆದರೆ ಹುಷಾರಾಗಿ ತೊಗೊಳ್ಳಿ. ನೀವು ಕಷ್ಟಪಟ್ಟು ದುಡ್ದಂಥ ಹಣನ ಬೇರೆಯವ್ರು ತಿನ್ನೋಕ್ಕೆ ಬಿಡೋಕ್ಕೆ ಹೋಗಬೇಡಿ. ನೀವು ಯಾರು ನಮ್ಮೋರಿದ್ದಾರೆ ನಮ್ಮವ್ರ ಹತ್ರ ನೀವು ವ್ಯವಹಾರ ಮಾಡಿ, ಕೈ ಬಾಯಿ ಕಚ್ಚೆ ಕರೆಕ್ಟಾಗಿರೋರ ಹತ್ರ ವ್ಯವಹಾರ ಮಾಡಿ, ತಳುಕು ಬಳುಕು ಮಾತಾಡೋರ ಹತ್ರ ಮಾ ವ್ಯವಹಾರ ಮಾಡೋಕ್ಕೆ ಹೋಗಬೇಡಿ. ಇವಾಗೊಂದು ಹೇಳ್ತಾರೆ, ಅವಾಗೊಂದು ಹೇಳ್ತಾರೆ. ಕೆಲವೊಂದು ಜನಕ್ಕೆ ಅನುಭವ ಆಗಿದೆ, ಕೆಲವೊಂದು ಜನಕ್ಕೆ ಅನುಭವ ಆಗಿಲ್ಲ. ಆದರೆ ನಮ್ಮಲ್ಲಿ ಏನು ಹೇಳಿರ್ತೀವೋ ಅದನ್ನು ರೈಟಿಂಗಲ್ಲಿ ಬರೆದು ನಿಮಗೆ ಕೊಡ್ತೀವಿ. ನಮ್ಮಲ್ಲಿ ಒಂದೇನು ಅಂತ ಹೇಳಿದ್ರೆ ಆರ್ ಟಿ ಒನಲ್ಲಿ ಸ್ವಲ್ಪ ಡಿಲೇ ಆಗ್ತಾಯಿದೆ, ಅದೊಂದು ತಪ್ಪೊಂದು ಬಿಟ್ಟರೆ ಇಲ್ಲಿವರೆಗೂ ನಮ್ಮನ್ನು ಯಾರೂ ಪ್ರಶ್ನೆ ಮಾಡಿದವರೇ ಇಲ್ಲ, ಆಯಿತಾ. ಕೆಲವೊಂದು ಜನ ತಿಳುವಳಿಕೆ ಇದ್ದವರು ಆಯಿತು ಕೊಡಿ ಸರ್ ಪರವಾಗಿಲ್ಲ, ಒಂದೆರಡು ದಿನ ಲೇಟ್ ಆದರೆ ಆಗಿದ್ರು ಆಗಲಿ ಅಂತ ಹೇಳ್ತಾರೆ ಹೊರತು ನಾವು ಯಾರಿಗೇ ಆಗಲಿ ಮೋಸ ವಂಚನೆ ಮಾಡೋದಕ್ಕೆ ಕುಂತಿಲ್ಲ. ಇಲ್ಲಿ ವ್ಯಾಪಾರಕ್ಕೆ ಬಂಡವಾಳ ಹೂಡಿದ್ದೀವಿ. ಬಂಡವಾಳ ಹೂಡಿದ ತಕ್ಕನಾಗ ಒಂದು ಗಾಡಿನಲ್ಲಿ ಒಂದು ಐದು ಸಾವಿರ ಹತ್ತು ಸಾವಿರ ನಾವು ಬಂಡವಾಳ ತೊಗೊಂಬೆ ಲಾಭ ಮಾಡ್ಕೊಬೇಕು. ಯಾಕೆ ಅಂದರೆ ಇಲ್ಲಿ ಬಾಡಿಗೆ ಕಟ್ತಾ ಇದ್ದೀವಿ, ಅಡ್ವಾನ್ಸ್ ಕಟ್ಟಿದ್ದೀವಿ, ಬ ಆಫೀಸ್ ಕಟ್ಟಿಸ್ಕೊಂಡಿದ್ದೀವಿ, ಇಷ್ಟೂ ಕೆಲಸ ಇದೆ. ಎಲ್ಲಾದರೂ ಎಲ್ರಿಗೂ ಕ ಅಮೌಂಟ್ ಕೊಡಬೇಕು, ಇಲ್ಲಿ ಕೆಲಸಗಾರರಿಗೆ ಅಮೌಂಟ್ ಕೊಡಬೇಕು, ಪ್ರತಿಯೊಬ್ಬರು ಕೊಡಬೇಕಾಗಿರೋದ ನಾವು ಹಾಕಿರೋ ಇನ್ವೆಸ್ಟ್ಮೆಂಟ್ಗೂ ನಮಗೂ ರಿಟರ್ನ್ ಆಗಬೇಕಲ್ಲ. ಹಂಗಾಗಿ ಐದು ಹತ್ತು ಸಾವಿರ ಇಟ್ಕೊಂಡು ಮಾ ಇದು ಮಾಡ್ತೀವಿ. ಆದರೆ ಮೋಸ ಆದಾಗ ವಂಚನೆ ಅಂತೂ ಮಾಡಲ್ಲ. ಕೆಲವು ಜನ ನೋಡಿ ದೇವರಿದ್ದಾನೆ ಆಯಿತಾ, ಹೇಳ್ತಾ ಇದ್ದೀನಿ, ಇವ್ರು ಯಾರು ಕಾರ್ ಇನ್ಸ್ಪೆಕ್ಷನ್ನು ಅಂತ ಹೇಳಿ ನಿಮ್ಮನ್ನು ಯಾಮಾರಿಸಿ ಅವ್ರನ್ನ ಮಾತು.